ನಿಮ್ಮ ಮೊದಲನೆಯ ಪ್ರಶ್ನೆ, ಯಾವ ಹಣ್ಣು ಕಣ್ಣಿಗೆ ಒಳ್ಳೆಯದು? ಆಪ್ಷನ್ ಎ ಪೇರಳೆ ಹಣ್ಣು, ಆಪ್ಷನ್ ಬಿ ಸೇಬು, ಆಪ್ಷನ್ ಸಿ ಅನಾನಸು, ಆಪ್ಷನ್ ಡಿ ಕಿತ್ತಾಳೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಿತ್ತಾಳೆ ಹಣ್ಣಿನ ಸೇವನೆಯು ಕಣ್ಣಿಗೆ ಒಳ್ಳೆಯದು. ನಿಮ್ಮ ಎರಡನೆಯ ಪ್ರಶ್ನೆ, ಯಾವ ಪ್ರಾಣಿಯು ನಾಗರಹಾವಿಗೆ ಹೆದರುವುದಿಲ್ಲ? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ. ಆಪ್ಷನ್ ಎ ಇಲಿ, ಆಪ್ಷನ್ ಬಿ ಬೆಕ್ಕು, ಆಪ್ಷನ್ ಸಿ ಹೆಗ್ಗಣ, ಆಪ್ಷನ್ ಡಿ ಮುಂಗುಸಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮುಂಗುಸಿಯು ನಾಗರಹಾವಿಗೆ ಹೆದರುವುದಿಲ್ಲ. ನಿಮ್ಮ ಮೂರನೆಯ ಪ್ರಶ್ನೆ, ಬೆಲ್ಲದೊಂದಿಗೆ ಮೊಸರು ತಿಂದರೆ ಏನಾಗುತ್ತದೆ? ಆಪ್ಷನ್ ಎ ರಕ್ತಹೀನತೆ ಉಂಟಾಗುತ್ತದೆ, ಆಪ್ಷನ್ ಬಿ ಶುಗರ್ ಬರುತ್ತದೆ, ಆಪ್ಷನ್ ಸಿ ತೂಕ ಇಳಿಕೆಯಾಗುತ್ತದೆ, ಆಪ್ಷನ್ ಡಿ ಜ್ವರ ಬರುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ರಕ್ತಹೀನತೆ ಉಂಟಾಗುತ್ತದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಒಟ್ಟು ಎಷ್ಟು ವಿಧದ ಸೊಳ್ಳೆಗಳಿವೆ? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ. ಆಪ್ಷನ್ ಎ 2700, ಆಪ್ಷನ್ ಬಿ 4000, option C 5000, option D 2000. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ 2700 ವಿಧದ ಸೊಳ್ಳೆಗಳಿವೆ. ನಿಮ್ಮ ಐದನೆಯ ಪ್ರಶ್ನೆ, ಮೂತ್ರದ ಬಣ್ಣವು ಕಾಫಿ ಇದ್ದರೆ ಯಾವ ಕಾಯಿಲೆ ಇದೆ ಎಂದರ್ಥ? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ. Option A sugar, option B ಮೆದುಳು ಜ್ವರ, ಆಪ್ಷನ್ ಸಿ ಲಿವರ್ ಸಮಸ್ಯೆ, ಆಪ್ಷನ್ ಡಿ ಕ್ಯಾನ್ಸರ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಲಿವರ್ ಸಮಸ್ಯೆ ಇರುವವರ ಮೂತ್ರದ ಬಣ್ಣವು ಕಾಫಿ ಬಣ್ಣದಲ್ಲಿರುತ್ತದೆ. ನಿಮ್ಮ ಆರನೆಯ ಪ್ರಶ್ನೆ, ಭಾರತದ ಮೊದಲ ಚಲನಚಿತ್ರ ಯಾವುದು? Option A Vishwamitra, option B Sahasi, option C Raja Harishchandra, option D Malenadu.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ರಾಜ ಹರಿಶ್ಚಂದ್ರ. ನಿಮ್ಮ ಏಳನೆಯ ಪ್ರಶ್ನೆ, ಈ ಕೆಳಗಿನ ಯಾವ ಜೀವಿಯ ಶರೀರದಲ್ಲಿ ರಕ್ತವು ಇರುವುದಿಲ್ಲ? ಆಪ್ಷನ್ ಎ ಸೊಳ್ಳೆಯ ಶರೀರದಲ್ಲಿ, ಆಪ್ಷನ್ ಬಿ ಕಪ್ಪೆಯ ಶರೀರದಲ್ಲಿ, ಆಪ್ಷನ್ ಸಿ ಜೆಲ್ಲಿಫಿಶ್ನ ಶರೀರದಲ್ಲಿ, ಆಪ್ಷನ್ ಡಿ ಮನುಷ್ಯನ ಶರೀರದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜೆಲ್ಲಿಫಿಶ್ನ ಶರೀರದಲ್ಲಿ ರಕ್ತವು ಇರುವುದಿಲ್ಲ. ನಿಮ್ಮ ಎಂಟನೆಯ ಪ್ರಶ್ನೆ, ಟಾಕಾ ಇದು ಯಾವ ದೇಶದ ಕರೆನ್ಸಿಯಾಗಿದೆ? ಆಪ್ಷನ್ ಎ ರಷ್ಯಾದ ಕರೆನ್ಸಿ, ಆಪ್ಷನ್ ಬಿ ಜಪಾನ್ನ ಕರೆನ್ಸಿ, ಆಪ್ಷನ್ ಸಿ ಬಾಂಗ್ಲಾದೇಶದ ಕರೆನ್ಸಿ, ಆಪ್ಷನ್ ಡಿ ಭಾರತದ ಕರೆನ್ಸಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಬಾಂಗ್ಲಾದೇಶದ ಕರೆನ್ಸಿಯು ಟಾಕಾವಾಗಿದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ತಡೆಗಟ್ಟಲು ಯಾವ ಕಷಾಯವನ್ನು ಕುಡಿಯಬೇಕು? ಆಪ್ಷನ್ ಎ ಕಹಿಬೇವು ಕಷಾಯ, ಆಪ್ಷನ್ ಬಿ ಪುದೀನ ಕಷಾಯ, ಆಪ್ಷನ್ ಸಿ ಜೀರಿಗೆ ಕಷಾಯ, ಆಪ್ಷನ್ ಡಿ ಕೊತ್ತಂಬರಿ ಕಷಾಯ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜೀರಿಗೆ ಕಷಾಯವನ್ನು ಕುಡಿಯುವುದರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಬರುವುದಿಲ್ಲ. ನಿಮ್ಮ 10ನೆಯ ಪ್ರಶ್ನೆ, ಕಣ್ಣುಗಳು ಚೆನ್ನಾಗಿ ಕಾಣಲು ಯಾವುದನ್ನು ಸೇವಿಸಬೇಕು? ಆಪ್ಷನ್ ಎ ಮೊಟ್ಟೆಯನ್ನು, ಆಪ್ಷನ್ ಬಿ ಕೋಳಿಯನ್ನು, ಆಪ್ಷನ್ ಸಿ ಕರಿಬೇವನ್ನು, ಆಪ್ಷನ್ ಡಿ ಕಹಿಬೇವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕರಿಬೇವನ್ನು ಚೆನ್ನಾಗಿ ಕಣ್ಣುಗಳು ಕಾಣಲು ಸೇವಿಸಬೇಕು. ನಿಮ್ಮ 11ನೆಯ ಪ್ರಶ್ನೆ, ಯಾವ ಪಾತ್ರೆಯಲ್ಲಿ ನೀರು ಕುಡಿದರೆ ಕೋಪವು ಕಡಿಮೆ ಆಗುತ್ತದೆ? ಆಪ್ಷನ್ ಎ ಕಬ್ಬಿಣದ ಪಾತ್ರೆಯಲ್ಲಿ, ಆಪ್ಷನ್ ಬಿ ಸ್ಟೀಲ್ನ ಪಾತ್ರೆಯಲ್ಲಿ, ಆಪ್ಷನ್ ಸಿ ಬೆಳ್ಳಿಯ ಪಾತ್ರೆಯಲ್ಲಿ, ಆಪ್ಷನ್ ಡಿ ತಾಮ್ರದ ಪಾತ್ರೆಯಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಬೆಳ್ಳಿಯ ಪಾತ್ರೆಯಲ್ಲಿ ನೀರನ್ನು ಕುಡಿದರೆ ಕೋಪವು ಕಡಿಮೆ ಆಗುತ್ತದೆ. ನಿಮ್ಮ 12ನೆಯ ಪ್ರಶ್ನೆ, ಅನುಭವ ಮಂಟಪದ ಸ್ಥಾಪಕರಾರು? Option A Vidyashankara, option B Satyaprakash, option C K Murthy, option D Basavanna.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬಸವಣ್ಣನವರು, ಅನುಭವ ಮಂಟಪದ ಸಂಸ್ಥಾಪಕರು. ನಿಮ್ಮ 13ನೆಯ ಪ್ರಶ್ನೆ, ಮೊಸಳೆಯು ಯಾವ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ? Option A Thailand, option B Germany, option C Cuba, option D Bharat ದೇಶದ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಯೂಬಾ ದೇಶದ ರಾಷ್ಟ್ರೀಯ ಪ್ರಾಣಿ ಮೊಸಳೆ. ನಿಮ್ಮ 14ನೆಯ ಪ್ರಶ್ನೆಯು ಹೀಗಿದೆ: ಗಾಯವನ್ನು ಗುಣಪಡಿಸಲು ದೇಹಕ್ಕೆ ಯಾವ ವಿಟಮಿನ್ ಅಗತ್ಯವಾಗಿ ಬೇಕು? Option A vitamin D, option B vitamin C, option C vitamin K, option D vitamin B. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ವಿಟಮಿನ್ ಕೆ ದೇಹಕ್ಕೆ ಗಾಯವನ್ನು ಗುಣಪಡಿಸಲು ಅಗತ್ಯವಾಗಿ ಬೇಕು. ನಿಮ್ಮ 15ನೆಯ ಪ್ರಶ್ನೆ, ಕಫದ ಸಮಸ್ಯೆ ಇರುವವರು ಯಾವುದನ್ನು ಸೇವಿಸಿದರೆ ಒಳ್ಳೆಯದು? ಆಪ್ಷನ್ ಎ ಹಾಗಲಕಾಯಿ, ಆಪ್ಷನ್ ಬಿ ಮೆಣಸು, ಆಪ್ಷನ್ ಸಿ ಶುಂಠಿ, ಆಪ್ಷನ್ ಡಿ ಬೆಳ್ಳುಳ್ಳಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಶುಂಠಿಯನ್ನು ಸೇವಿಸಿದರೆ ಒಳ್ಳೆಯದು. ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.